ದೇವನಹಳ್ಳಿಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ನಡೆದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದೇವನಹಳ್ಳಿ ಟೌನ್ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಧ್ವಜಾರೋಹಣ ನೆರವೇರಿಸಿದರು. ರಾಷ್ಟ್ರಗೀತೆ, ನಾಡಗೀತೆ, ಪರೇಡ್ ವೀಕ್ಷಣೆಯನ್ನ ಮಾಡಲಾಯಿತು. ಗೌರವ ವಂದನೆಯನ್ನ ಸ್ವೀಕರಿಸಿದ ಸಚಿವರು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಸಂದೇಶವನ್ನ ನೀಡಿದರು. ಅಂಗಾಂಗ ದಾನ ಮಾಡಿರುವ ಕುಟುಂಬದ ಸದಸ್ಯರಿಗೆ ಪ್ರಶಂಸನಾ ಪತ್ರವನ್ನ ನೀಡಿ ಗೌರವಿಸಿದರು. Huliyur Radhakrishna, N K S T four news bureau, Devanahalli.
ಸಶಸ್ತ್ರ ಮೀಸಲು ಪಡೆ ಬಿಆರ್ ವಿಭಾಗ ರಾಘವೇಂದ್ರ ಪಾಟೀಲ್ ರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ನೀಡಿದ ವಂದನೆ ನೀಡಿದಂತ ತಂಡಕ್ಕೆ ಅಭಿನಂದನೆಗಳು. ಇದು ಹಿಂಬಾಲಿಸಿ ಬರ್ತಾ ತಂಡ ಆನೇಕಲ್ ಉಪವಿಭಾಗ ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ವಂದನೆ ಸಲ್ಲಿಸಿದಂತಹ ತಂಡಕ್ಕೆ ಅಭಿನಂದನೆಗಳು. ಇದು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ ದೊಡ್ಡಬಳ್ಳಾಪುರ ಉಪವಿಭಾಗ ತಂಡ, ತಂಡದ ನಾಯಕ ಸುನೀಲ್ ಕುಮಾರ್ ಸುನೀಲ್ ಕುಮಾರ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಇದೀಗ ತಾನೇ ಗೌರವವನ್ನು ಸಲ್ಲಿಸಿದ ತಂಡ ದೊಡ್ಡಬಳ್ಳಾಪುರ ವಿಭಾಗದ ಉಪವಿಭಾಗ ತಂಡ, ಅವರಿಗೆ ಧನ್ಯವಾದಗಳು. ಗ್ರಾಮಾಂತರ ಜಿಲ್ಲಾ ಮಹಿಳಾ ತಂಡ, ಮಹಿಳಾ ತಂಡದ ನಾಯಕಿ ವರಲಕ್ಷ್ಮಿ ವರಲಕ್ಷ್ಮಿ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವಾನ್ವಿತ ಸಚಿವರಿಗೆ ಗೌರವವನ್ನು ಸಲ್ಲಿಸಿದಂತಹ ಮಹಿಳಾ ತಂಡಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಹೊಸ ತಂಡ ನಾಯಕ ನಾರಾಯಣ ಸ್ವಾಮಿ ನಾರಾಯಣ ಸ್ವಾಮಿ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ಗೌರವ ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ನೆಲಮಂಗಲ ವಿಭಾಗ ವಿಭಾಗ ತಂಡ, ತಂಡ ನಾಯಕ ನಂಜಯ್ಯ ನಂಜಯ್ಯರ ಆಜ್ಞೆ ಪರಿಪಾಲನೆ ಮಾಡಿ ಗೌರವ ಸಲ್ಲಿಸಿದ ತಂಡಕ್ಕೆ ಅಭಿನಂದನೆಗಳು. ಈಗ ನಮ್ಮ ಶಾಲಾ ತಂಡಗಳು ಪ್ರಪ್ರಥಮವಾಗಿ ಎಂಇಎಂ ಕನ್ನಮಂಗಲ ಶಾಲೆಯ ತಂಡ, ಎನ್ಸಿಸಿ ತಂಡ, ತಂಡದ ನಾಯಕಿ ಅನನ್ಯ ಅನನ್ಯ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಎನ್ಸಿಸಿ ತಂಡ ಗೌರವವನ್ನು ನೀಡಿದ ಧನ್ಯವಾದಗಳು. ಇದು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಜ್ಞಾನದೀಪ ಅಕಾಡೆಮಿ ಶಾಲೆಯ ತಂಡ, ಎನ್ಸಿಸಿ ತಂಡ, ತಂಡದ ನಾಯಕ ಲಿಖಿತ್ ಯಾದವ್ ಲಿಖಿತ್ ಯಾದವ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ಸರ್ಕಾರಿ ಮಾದರಿ ಹೆಣ್ಣು ಮಕ್ಕಳ ಪಾಠಶಾಲೆ ತಂಡ, ಭಾರತ ಸೇವಾದಳ ತಂಡ, ಸೇವಾದಳ ತಂಡದ ನಾಯಕಿ ಕಾವ್ಯ ಕಾವ್ಯರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ವಂದನೆ ಸಲ್ಲಿಸಿದಂತ ತಂಡಕ್ಕೆ ಅಭಿನಂದನೆಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಜಿಎಚ್ಪಿಎಸ್ ಕೊರಚಿಪಾಳ್ಯ ಶಾಲೆಯ ಭಾರತ ಸೇವಾದಳ ತಂಡ, ತಂಡದ ನಾಯಕಿ ಯಾಸ್ಮಿನ್ ಯಾಸಿನ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಲ್ಲಿಸಿದ ತಂಡಕ್ಕೆ ಅಭಿನಂದನೆಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ವಿವಿಕೆ ವಾಣಿ ವಿದ್ಯಾ ಕೇಂದ್ರ ಸ್ಕೌಟ್ ಅಂಡ್ ಗೈಡ್ ತಂಡ, ತಂಡದ ನಾಯಕ ಹನುಮಂತ ಹನುಮಂತರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವವನ್ನು ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಇದಾದ ನಂತರ ಗ್ರಾಮಾಂತರ ಪ್ರೌಢಶಾಲೆ ತಂಡ, ಸ್ಕೌಟ್ ಅಂಡ್ ಗೈಡ್ ತಂಡ, ತಂಡದ ನಾಯಕಿ ಶಾಂತ ಶಾಂತರವರ ಆಜ್ಞೆಯ ಪರಿಪಾಲನೆ ಮಾಡಿ ಇದೀಗ ತಾನೇ ಗೌರವ ಸಲ್ಲಿಸಿದ ತಂಡ ಗ್ರಾಮಾಂತರ ಪ್ರೌಢಶಾಲೆಯ ಸ್ಕೌಟ್ ಅಂಡ್ ಗೈಡ್ ತಂಡ. ಇದನ್ನು ಹಿಂಬಾಲಿಸಿ ಬರ್ತಾ ತಂಡ ಎಂಇಎಂ ಕನ್ನಮಂಗಲ ಹಿರಿಯ ಪ್ರಾಥಮಿಕ ಶಾಲಾ ತಂಡ. ತಂಡದ ನಾಯಕಿ ನಿಸರ್ಗ ನಿಸರ್ಗರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರು ಬರ್ತಾ ಇರ್ತಕ್ಕಂಥ ಜ್ಞಾನದೀಪ ಅಕಾಡೆಮಿ ಶಾಲೆಯ ತಂಡ. ತಂಡದ ನಾಯಕ ತರುಣ್ ತರುಣ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಇದೀಗ ತಾನೇ ಗೌರವ ವಂದನೆ ಸಲ್ಲಿಸತಕ್ಕ ತಂಡ ಎಸ್ ಎಲ್ ಎಸ್ ಶಾಲೆಯ ತಂಡ. ಜೀವಿತ ಅವರ ಆಜ್ಞೆಯ ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ವಂದನೆ ಸಲ್ಲಿಸುವ ತಂಡಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಾ ತಂಡ ಆಕ್ಸ್ಫರ್ಡ್ ಇಂಗ್ಲಿಷ್ ಶಾಲೆಯ ತಂಡ. ಆಕ್ಸ್ಫರ್ಡ್ ಇಂಗ್ಲಿಷ್ ಶಾಲೆಯ ತಂಡದ ನಾಯಕಿ ಆ, ಲೇಖಾ ಸ್ಫೂರ್ತಿ ಎಸ್ ಕೆ ಲೇಖಾ ಸ್ಫೂರ್ತಿ ಎಸ್ ಕೆ ಇರುವ ತಂಡ ಇದೀಗ ತಾನೇ ಗೌರವವನ್ನು ಸಲ್ಲಿಸಿ ತೆರಳ್ತಾ ಇದೆ. ಅವರಿಗೆ ಅಭಿನಂದನೆಗಳು ಆಕ್ಸ್ಫರ್ಡ್ ಇಂಗ್ಲಿಷ್ ಶಾಲೆಯ ತಂಡಕ್ಕೆ. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ ಎಂಇಎಂ ಪ್ರೌಢಶಾಲಾ ವಿಭಾಗ ತಂಡ. ಎಂಇಎಂ ಪ್ರೌಢಶಾಲಾ ವಿಭಾಗ ತಂಡ ಇದೀಗ ತಾನೇ ಗೌರವವನ್ನು ಸಲ್ಲಿಸಿ ಮುಂದೆ ತೆರಳ್ತಾ ಇದೆ. ಅವರಿಗೆ ತಂಡದ ನಾಯಕಿ ಚೈತನ್ಯ ಅವರಿಗೆ ಅಭಿನಂದನೆಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ಜ್ಞಾನ ಹನುಮಂತರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವವನ್ನು ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಇದಾದ ನಂತರ ಗ್ರಾಮಾಂತರ ಪ್ರೌಢಶಾಲೆ ತಂಡ, ಸ್ಕೌಟ್ ಅಂಡ್ ಗೈಡ್ ತಂಡ. ತಂಡದ ನಾಯಕಿ ಶಾಂತ ಶಾಂತರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಇದೀಗ ತಾನೇ ಗೌರವ ಸಲ್ಲಿಸಿದ ತಂಡ ಗ್ರಾಮಾಂತರ ಪ್ರೌಢಶಾಲೆಯ ಸ್ಕೌಟ್ ಅಂಡ್ ಗೈಡ್ ತಂಡ. ಇದನ್ನು ಹಿಂಬಾಲಿಸಿ ಬರ್ತಾ ತಂಡ ಎಂಇಎಂ ಕನ್ನಮಂಗಲ ಹಿರಿಯ ಪ್ರಾಥಮಿಕ ಶಾಲಾ ತಂಡ. ತಂಡದ ನಾಯಕಿ ನಿಸರ್ಗ ನಿಸರ್ಗರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರು ಸಚಿವರಿಗೆ ಗೌರವವನ್ನು ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ಜ್ಞಾನದೀಪ ಅಕಾಡೆಮಿ ಶಾಲೆಯ ತಂಡ. ತಂಡದ ನಾಯಕ ತರುಣ್ ತರುಣ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವವನ್ನು ಸಲ್ಲಿಸಿದ ತಂಡಕ್ಕೆ ಅಭಿನಂದನೆಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ಎಸ್ ಎಲ್ ಎಸ್ ಶಾಲೆಯ ತಂಡ. ತಂಡದ ನಾಯಕಿ ಜೀವಿತಾ ಎ. ಇದೀಗ ತಾನೇ ಗೌರವ ವಂದನೆ ಸಲ್ಲಿಸತಕ್ಕ ತಂಡ ಎಸ್ ಎಲ್ ಎಸ್ ಶಾಲೆಯ ತಂಡ. ಜೀವಿತ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ವಂದನೆ ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ.